ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿ ಈ ಹಿನ್ನೆಲೆ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಪ್ರತಿಭಟನೆ. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಯನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮತ್ತು ಹಿಂದೂ ಜಾಗರಣಾ ವೇದಿಕೆ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿಂದು ಪ್ರತಿಭಟನೆ ನಡೆಸಿತು. ಈ ಸಂದರ್ಭದಲ್ಲಿ ಬೈಕ್ ರ್ಯಾಲಿ ನಡೆಸಿದ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಹಿಂದೂ ವಿಶ್ವ ಪರಿಷತ್ತಿನ ಉತ್ತರ ಪ್ರಾಂತ್ಯದ ಮಾತೃಶಕ್ತಿ ಸಂಯೋಜಕಿ ಮೀರಾ ರಘುಪ್ರಸಾದ್, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಜಿಲ್ಲಾ ಸಹ ಸಂಯೋಜಕ ನಾಗಾರ್ಜುನ್, ಬಜರಂಗ ದಳದ ಜಿಲ್ಲಾ ಸಂಚಾಲಕ ತಿಪ್ಪೇಸ್ವಾಮಿ, ಶ್ರೀರಾಮ ಸೇನೆಯ ತಾಲೂಕು ಅಧ್ಯಕ್ಷ ಜಗದೀಶ್ ಸೇರಿದಂತೆ ಹಲವು ನಾಯಕರು ಉಪಸ್ಥಿತರಿದ್ದರು. ಬಳಿಕ ನಾಗಾರ್ಜುನ್ ಪಹಲ್ಗಾಮ್ನಲ್ಲಿ ನಡೆದ ಘಟನೆ ಇಡೀ ಮನುಕುಲ ತಲೆ ತಗ್ಗಿಸುವಂತದ್ದು ಎಂದು ಹೇಳಿದರು. ತಿಪ್ಪೇಸ್ವಾಮಿ ಭಯೋತ್ಪಾದಕರ ಕೃತ್ಯವನ್ನು ಖಂಡಿಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಲಾಯಿತು ಎಂದರು.
ಸನಾತನ ಹಿಂದೂ ಧರ್ಮ ಕಿ ಜೈ ಜೈ ಶ್ರೀರಾಮ್. ಭಾರತ್
ಭಾರತ್ ಮಾತಾ ಕಿ.
ಹಿಂದೂಗಳ ಮಠ ಮಂದಿರ ಆಸ್ತಿಗಳನ್ನು ರಕ್ಷಿಸಲು ಒತ್ತಾಯಿಸಿ ಮತ್ತು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರಗಾಮಿಗಳಿಂದ ಹಿಂದೂಗಳ ಹತ್ಯಾಕಾಂಡ ಖಂಡಿಸಿ ಹಾಗೂ ಉಗ್ರರನ್ನು ಸದೆಬಡಿಯಲು ಆಗ್ರಹಿಸಿ ಪತ್ರ. ಸಹನೆ ಹಿಂದೂಗಳ ಶಕ್ತಿ, ಸಹನೆ ಹಿಂದೂಗಳ ದೌರ್ಬಲ್ಯ ಅಲ್ಲ, ಸಹನೆ ಹಿಂದೂಗಳ ಶಕ್ತಿ. ಅದನ್ನು ಎಲ್ಲಿ ಯಾವ ಮಟ್ಟಕ್ಕೆ ನೀವು ಕೆಣಕ್ತಾ ಹೋಗ್ತಿರೋ ದಿನ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ ಕಾರಣ ಕೇಂದ್ರ ಸರ್ಕಾರ ಪೂರ ಪಾಕಿಸ್ತಾನ ಅಂತ ಏನಿದೆ ಅಲ್ಲ, ಅವ್ರಿಗೆ ಇವಾಗೇನು ಒಳ್ಳೆಯ ಒಂದು ನಿರ್ಧಾರ ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಉಗ್ರವಾದವನ್ನು ಬೇರು ಸಮೇತ ಕಿತ್ತು ಹಾಕ್ಬೇಕಂತೇಳಿ ಕೇಳ್ಕೊತೀವಿ.
ನೀವು ವಾರ್ಗೆ ಕರೆ ಕೊಡಿ, ಅದಕ್ಕೆ ಸಿದ್ಧವಾಗಿದ್ದೀವಿ. ಅದೇ ರೀತಿಯಿಂದ ಬಾರ್ಡ್ರಲ್ಲಿ ನಮ್ಮ ಆರ್ಮಿಗಳಿದ್ದಾರೆ. ನೀವು ಬರೀ ಆರ್ಮಿಗಳನ್ನು ನೋಡಿಕೊಂಡು ನೀವು ಮುಚ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಭಾರತದಲ್ಲಿ ಪ್ರತಿಯೊಬ್ಬ ಹಿಂದೂ ಮನೆಗಳಲ್ಲಿ ತಗೊಂಡು ಒಬ್ಬೊಬ್ಬ ಯೋಧ ಇದ್ದಾನೆ, ಹಿಂದುತ್ವ ಕಾಪಾಡುವಂಥ ಶಕ್ತಿ ಯುವಕರಲ್ಲಿದೆ ಅಂತಂದೇಳಿ ಇವರಿಗೆ ಒಂದು ಎಚ್ಚರಿಕೆ ಕೊಡೋದ್ರ ಮೂಲಕ.